ವೀಕ್ಷಕರೇ ನಮಸ್ಕಾರ. ಬಿಗ್ ಬಾಸ್ ಕನ್ನಡ ಸೀಸನ್ 10 ಈ ವಾರದಲ್ಲಿ midweek Elimination ನಡೆಯುತ್ತೆ ಅಂತೇಳಿ ಈಗಾಗಲೇ ಎಲ್ಲರಿಗೂ ಕೂಡ ಗೊತ್ತು. ಹಾಗೆ ಕಿಚ್ಚ ಸುದೀಪ್ ಅವರು ಕೂಡ ಅದನ್ನು ಹೇಳಿದ್ದಾರೆ. ಹಾಗೆ ಅಲ್ಲಿರುವಂಥ ಸ್ಪರ್ಧಿಗಳು ಎಲ್ಲರ ಬಟ್ಟೆಗಳನ್ನು ತೆಗೆದುಕೊಂಡು ಹೋಗಿ ಸ್ಟೋರ್ ರೂಮಲ್ಲಿ ಇಟ್ಟಿದ್ದಾರೆ. ಹಾಗಿದ್ರೆ ಈ ವಾರದಲ್ಲಿ midweek Elimination ಆಗೋದು ಯಾರಿಗೆ ಎಲ್ಲವನ್ನ ಹೇಳ್ತಾ ಹೋಗ್ತೀನಿ ಕೇಳಿ. ಅದಕ್ಕೂ ಮುಂಚೆ ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದು ವೀಕ್ಷಕರೇ, ಬಿಗ್ ಬಾಸ್ ಮನೇಲಿ ಈ ವಾರದಲ್ಲಿ ತುಕಾಲಿ ಸಂತೋಷ್ ಹಾಗೆ Sangeetha ಅವರನ್ನ ಹೊರತುಪಡಿಸಿ ಉಳಿದಂತಹ ಎಲ್ಲ ಸ್ಪರ್ಧಿಗಳು ಕೂಡ ನಾಮಿನೇಟ್ ಆಗಿದ್ದಾರೆ. ಹೀಗಿರುವಾಗ ಇವರಲ್ಲಿ ಯಾವ ಸ್ಪರ್ಧಿ ಹೋಗ್ತಾರೆ ಅನ್ನೋದ್ರ ಬಗ್ಗೆ ಸಾಕಷ್ಟು ಕುತೂಹಲ ಕೂಡ ಇದೆ. ಈಗ drone prathap ಅವರು ಬಿಗ್ ಬಾಸ್ ಮನೆಯಲ್ಲಿ ಮಿಡ್ ವೀಕ್ ಎಲಿಮಿನೇಷನ್ ಅಲ್ಲಿ ಸಿಲುಕಿಕೊಳ್ತಾರಾ ಅನ್ನೋದ್ರ ಬಗ್ಗೆ ಸಾಕಷ್ಟು ಜನರಿಗೆ ಕುತೂಹಲ ಇದೆ. ಆದರೆ drone prathap ಅವರು ಈ ಒಂದು ಮಿಡ್ ವೀಕ್ ಎಲಿಮಿನೇಷನ್ ಅಲ್ಲಿ ಹೋಗೋದಿಲ್ಲ. ಸದ್ಯ ಈ ವಾರದಲ್ಲಿ drone prathap ಅವರು ಸೇಫ್ ಆಗ್ತಾ ಇದ್ದಾರೆ. ಹಾಗೆ ವಿನಯ್ ಅವರು ಕೂಡ ತುಂಬ ಸ್ಟ್ರಾಂಗ್ ಕಂಟೆಸ್ಟೆಂಟ್ ಅಂತ ಅನಿಸ್ಕೊಂಡಿದ್ದಾರೆ. ಅವರು ಕೂಡ ಈ ಒಂದು ಮಿಡ್ ವೀಕ್ ಎಲಿಮಿನೇಷನ್ಗೆ ಸಿಕ್ಕಾಕೊಳ್ಳೋದಿಲ್ಲ, ಅವರು ಕೂಡ ಸೇಫ್ ಆಗ್ತಿದ್ದಾರೆ. ಇನ್ನು ಜನರನ್ನ ಎಂಟರ್ಟೈನ್ಮೆಂಟ್ ಮಾಡ್ತಾ ಎಲ್ಲರಿಗೂ ಕೂಡ ಸಿಕ್ಕಾಪಟ್ಟೆ ಖುಷಿಯಲ್ಲಿ ಇರಿಸ್ಕೊಳ್ಳೋಕ್ಕೆ ನೋಡ್ತಿರುವಂಥ ಸ್ಪರ್ಧಿ ಅದು karthik ಅವರು. ಅವರು ಕೂಡ ಈ ವಾರದಲ್ಲಿ ಈ ಒಂದು ಮಿಡ್ ವೀಕ್ ಎಲಿಮಿನೇಷನಿಂದ ಸೇಫ್ ಆಗಿದ್ದಾರೆ. ಹಾಗಿದ್ರೆ ಹೋಗ್ತಾ ಇರುವಂಥ ಸ್ಪರ್ಧಿ ಅನ್ನೋದ್ರ ಬಗ್ಗೆ ಸಾಕಷ್ಟು ನಿಮಗೆ ಕುತೂಹಲ ಇದೆ ಅಂತ ಗೊತ್ತು ನನಗೆ. ಅದು ತನಿಷಾ ಮತ್ತು ವರ್ತೂರ್ ಸಂತೋಷ್ ಅವರು. ಇವರ ಇಬ್ಬರ ನಡುವೆ ಈ ಒಂದು ಫ್ಯಾನ್ ಫಾಲೋಯಿಂಗ್ಸ್ ಏನಿದ್ದಾರೆ, ಇಬ್ರಿಗೂ ಸಪ್ರೇಟ್ ಆಗಿರುವಂತಹ ಫ್ಯಾನ್ ಬೇಸ್ ಇದೆ. ಸೊ ಇವರಿಬ್ಬರ ಮಧ್ಯೆ ಜಿದ್ದಾಜಿದ್ದಿ ನಡೀತಿದೆ. ಅದು ಅಂದರೆ ಲೈಕ್ ವೈಯಕ್ತಿಕವಾಗಿ ಹೇಳ್ತಾ ಇಲ್ಲ, ಯಾರು ಉಳ್ಕೊಳ್ತಾರೆ ಯಾರು ಹೋಗ್ತಾರೆ ಅನ್ನೋದು ಸಿಕ್ಕಾಪಟ್ಟೆ ಟಫ್ ಕಾಂಪಿಟೇಷನ್ ಆಗ್ತಾ ಇದೆ. ಅಲ್ಲಿರುವಂತಹ ಸ್ಪರ್ಧೆಗಳನ್ನ ಇನ್ನು ಯಾರೇ ಬಿಗ್ ಬಾಸ್ ಮನೆಯಿಂದ ಹೊರಗೆ ಹೋದರೂ ಕೂಡ ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಕಂಟೆಸ್ಟೆಂಟ್ಗಳೇ ಬಿಗ್ ಬಾಸ್ ಮನೆಯಿಂದ ಹೊರಗೆ ಹೋಗ್ತಾರೆ, ಬೇರೆ ಆಪ್ಷನೇ ಇಲ್ಲ. ಸೊ ಈಗಿರುವಾಗ ಈ ವಾರದಲ್ಲಿ ವರ್ತೂರ್ ಸಂತೋಷ್ ಹಾಗೆ ತನಿಷ್ ಅವರು ಇಬ್ಬರು ಕೂಡ ಬಾಟಮ್ನಲ್ಲಿದ್ದಾರೆ. ಅತಿ ಕಡಿಮೆ ಓಟ್ಗಳನ್ನು ಪಡೆದುಕೊಂಡು ಬಿಗ್ ಬಾಸ್ ಮನೆಯಿಂದ ತನಿಷ್ ಅವರು ಹೊರಗೆ ಹೋಗಿದ್ದಾರೆ. ವರ್ತೂರ್ ಸಂತೋಷ್ ಅವರು ಅತಿ ಹೆಚ್ಚು ಓಟ್ಗಳನ್ನು ಪಡೆದುಕೊಂಡು ಸೇಫ್ ಆಗಿದ್ದಾರೆ. ತನಿಷಾ ಅತಿ ಕಡಿಮೆ ಓಟ್ಗಳನ್ನು ಪಡೆದುಕೊಂಡು ಈ ವಾರದಲ್ಲಿ ಮಿಡ್ ವೀಕ್ ಎಲಿಮಿನೇಟ್ನಲ್ಲಿ ಅವರು ಸಿಕ್ಕಾಕೊಂಡು ಹೊರಗಡೆ ಹೋಗಿದ್ದಾರೆ. ಸದ್ಯ ಸಿಕ್ಕಾಪಟ್ಟೆ ಬೇಜಾರಿನಲ್ಲಿರುವಂತಹ ಬಿಗ್ ಬಾಸ್ ಸ್ಪರ್ಧಿಗಳು, ಹಾಗೆ ಕೆಲವರು ಕೂಡ ಖುಷಿಯಾಗಿದ್ದಾರೆ ಬಾಯಿ ಬಡಿಕೆ ಹೊರಗಡೆ ಹೋದ್ರು ಅಂತೇಳಿ. ತನಿಷಾ ಕೂಡ ಸ್ಟ್ರಾಂಗ್ ಕಂಟೆಸ್ಟೆಂಟ್ ಅವ್ರು ಇರಬೇಕಾಗಿತ್ತು. ಆದರೆ ಆಫ್ಟರ್ 50 ಡೇಸ್ ಅಂದರೆ ಅವ್ರಿಗೆ ಲೆಗ್ಗೆ ಯಾವಾಗ ಏಟಾಯಿತು ಅದಾದಮೇಲೆ ಅವರ ಒಂದು ಪರ್ಫಾರ್ಮೆನ್ಸ್ ತುಂಬ ಕಡಿಮೆ ಆಯಿತು. ಮಾತುಗಳು ಕಾಮನ್ ಆಗಿತ್ತು. ಸಮ್ ಟೈಮ್ಸ್ ಅವರು ಶುಗರ್ ಕೋಟ್ ವರ್ಡ್ಸ್ಗಳನ್ನ ಯೂಸ್ ಮಾಡ್ತಾಯಿದ್ರು. ಸೊ ಅದನ್ನು ಕಿಚ್ಚ ಸುದೀಪ್ ಅವರು ಕೂಡ ಹೇಳ್ಕೊಂಡಿದ್ದಾರೆ. ಸೊ ಈಗಿರುವಾಗ ತನಿಷಾ ಅವರು ಬಿಗ್ ಬಾಸ್ ಮನೆಯಿಂದ ಹೊರಗೆ ಹೋಗ್ತಿರೋದು ಅಂಥದ್ದೇನು ಸರ್ಪ್ರೈಸ್ ಅಂತ ಅನ್ನಿಸ್ತಾ ಇಲ್ಲ. ಸೊ ತನಿಷಾ ಅವರು ಬಿಗ್ ಬಾಸ್ ಮನೆಯಿಂದ ಹೊರಗೆ ಹೋಗ್ತಾ ಇದ್ದಾರೆ. ಸೊ ಇದು ಮಿಡ್ ವೀಕ್ ಎಲಿಮಿನೇಷನ್ ಯಾವ ರೀತಿ ನಡೆಯುತ್ತೆ ಗೊತ್ತಾ? ಅಲ್ಲಿರುವಂತಹ ಸ್ಪರ್ಧಿಗಳು ಮಲ್ಕೊಂಡಿರ್ತಾರೆ. ಮಿಡ್ ನೈಟಲ್ಲಿ ಬಿಗ್ ಬಾಸ್ ಅವರು ಅವರಿಗೆ ಕರೀತಾರೆ. ಅವ್ರು ಕನ್ಫೆಷನ್ ರೂಮಿಗೆ ಬಂದಮೇಲೆ ಅವ್ರು ಅಲ್ಲಿಂದ ಕರ್ಕೊಂಡು ಹೋಗ್ತಾರೆ. ಅಥವಾ ಅಲ್ಲಿರುವಂತಹ ಬಿಗ್ ಬಾಸ್ ಜನರು ಯಾರಿದ್ದಾರೆ ಅಂದರೆ ಸೆಕ್ಯೂರಿಟಿ ಆಗಿರ್ಬೋದು, ಬೇರೆಯವರಾಗಿರ್ಬೋದು, ಸೊ ಅವರನ್ನು ಕಳಿಸಿ ಅವ್ರನ್ನ ಕರ್ಕೊಬರಕ್ಕೆ ಹೇಳ್ತಾರೆ. ಕಣ್ಣಿಗೆಲ್ಲ ಬಟ್ಟೆ ಕಟ್ಟಿ ಅವ್ರನ್ನ ಹೊರಗಡೆ ಕರ್ಕೊಂಡು ಹೋಗ್ತಾರೆ. ಸೊ ಇದು ಸಿಕ್ಕಾಪಟ್ಟೆ ಶಾಕಿಂಗ್ ಆಗಿರುತ್ತೆ. ಹಾಗೆ ಅಲ್ಲಿ ಎಲ್ಲ ಸ್ಪರ್ಧೆಗಳು ಕೂಡ ನೋಡಿಕೊಂಡು ಸಿಕ್ಕಾಪಟ್ಟೆ ಬೇಜಾರು ಕೂಡ ಆಗ್ತಾರೆ, ಹಾಗೆ ಸರ್ಪ್ರೈಸ್ ಕೂಡ ಇರುತ್ತೆ. ಈ ರೀತಿಯಾಗಿರುವಂತಹ ಮಿಡ್ ವೀಕ್ ಎಲಿಮಿನೇಟ್ ಆದಾಗಲೇ ಬಿಗ್ ಬಾಸ್ TRP ಇನ್ನೂ ಕೂಡ ಜಾಸ್ತಿ ಆಗುತ್ತೆ. ನಿಮ್ಮ ಪ್ರಕಾರ ವರ್ತೂರ್ ಸಂತೋಷ್ ಅವರು ಹೋಗಬೇಕಾಗಿತ್ತಾ ಅಥವಾ ತನಿಷ್ ಅವರು ಉಳಿದುಕೊಳ್ಬೇಕಾಗಿತ್ತಾ ಅನ್ನೋದನ್ನು ನಮ್ಮ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.